ಕರಗಿ ಹುಲ್ಲು ಕಸವು ಹತ್ತಿ ಹರಿದು ಸಾಲು ಇರವಿ ಮುತ್ತಿ. ಕರಗಿ ಹುಲ್ಲು ಕಸವು ಹತ್ತಿ ಹರಿದು ಸಾಲು ಇರವಿ ಮುತ್ತಿ. ಜಲದ ಭರದಿ ಸರಿಯೇ ಮಣ್ಣು ಒಳಗೆ ಹೊರಗೆ ಏಕವಾಗಿ ಸೋರುತ್ತಿರುವುದು ಮನೆಯ ಮಾಳಿಗೆ. ಓ ಸೋರುತ್ತಿರುವುದು ಮನೆಯ ಮಾಳಿಗೆ. ಅಜ್ಞಾನದಿಂದ ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಕಾಂತ ಕೇಳೆ ಕರುಣದಿಂದ ಬಂತು ಕಾಳೆ ಉಪ್ಪಿ ಮಳೆಯು. ಕಾಂತ ಕೇಳೆ ಕರುಣದಿಂದ ಬಂತು ಕಾಳೆ ಉಪ್ಪಿ ಮಳೆಯು. ಎಂತ ಶಿಶುನಾಳ ಎಂತ ಶಿಶುನಾಳಾಧೀಶ ತಾನು ನಿಂತು ಪೊರೆದನು ಎಂದು ನಂಬಿದೆ. ಓ ಸೋರುತ್ತಿರುವುದು ಮನೆಯ ಮಾಳಿಗೆ. ಓ ಸೋರುತ್ತಿರುವುದು ಮನೆಯ ಮಾಳಿಗೆ. ಅಜ್ಞಾನದಿಂದ ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಸೋರುತ್ತಿರುವುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾರ್ಪರೆಲ್ಲ. ಸೋರುತ್ತಿರುವುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾರ್ಪರೆಲ್ಲ. ಕಾಳಗತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಓ ಸೋರುತ್ತಿರುವುದು ಮನೆಯ ಮಾಳಿಗೆ, ಓ ಸೋರುತ್ತಿರುವುದು ಮನೆಯ ಮಾಳಿಗೆ, ಓ ಸೋರುತ್ತಿರುವುದು ಮನೆಯ ಮಾಳಿಗೆ.
ಶಿಶುನಾಳ ಜನತೆಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಸುಮಾರು ವರ್ಷಗಳ ತಪಸ್ಸು, ಶಿಶುನಾಳಕ್ಕೆ ಬಂದು ಒಂದು ಕಾರ್ಯಕ್ರಮ ಕೊಡಬೇಕು ಅನ್ನೋ ಒಂದು ಕನಸು. ಆ ಕನಸು ಇವತ್ತು ನನ್ನ ಹೊಟ್ಟೆಪಾಡು, ದೊಡ್ಡ ಹೊಟ್ಟೆಪಾಡು ನಡೀತಾ ಇರೋದೇ ಶಿಶುನಾಳ ಶರೀಫರ ಹಾಡುಗಳನ್ನ ಹಾಡ್ಕೊಂಡು ಬರ್ತಾ ಇರೋದ್ರಿಂದ. ಹಾಗಾಗಿ ಅಜ್ಜನ್ ನೋಡ್ಲಿಕ್ಕೆ ನಾನು ಎರಡು ಮೂರು ಸತಿ ಬಂದಿದ್ದೀನಿ. ಬಟ್ ಹಾಗಾಗಿ ಅವರ ಒಂದು ಭಕ್ತಿ ಸ್ಥಳದಲ್ಲಿ ನಾನು ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಬಹಳ ವರ್ಷಗಳ ಕನಸಿತ್ತು. ಅದು ಇವತ್ತು ನಮ್ಮ ಪ್ರೀತಿಯ ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರ ಕೃಪಾ ಕಟಾಕ್ಷದಿಂದ ಬಂದಿದ್ದೀನಿ ಇವತ್ತು. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಅವರು ನನ್ನನ್ನು ಕರೆಸಿಲ್ಲದೆ ಇದ್ರೆ ಪ್ರಾಯಶಃ ಇನ್ನೊಂದು ವರ್ಷ ವೇಟ್ ಮಾಡ್ತಾ ಇದ್ದೇನೋ. ಬಟ್ ಇವತ್ತು ಅವರು ಕರೆಸಿ ಇವತ್ತು ನಮ್ಮ ಶಿಶುನಾಳದಲ್ಲಿ ಕಾರ್ಯಕ್ರಮ ಕೊಡಲೇಬೇಕು ಅಂತ ಹೇಳಿ ಕರೆಸಿ, ಅವರು ಶಿಶುನಾಳಕ್ಕೆ ಬರಬೇಕು ಅಂದ ತಕ್ಷಣ ನಾನು ಹ್ಞೂ ಅಂದ್ಬಿಟ್ಟೆ. ನನಗೆ ಡಾಕ್ಟರ್ ಹೇಳಿದ್ದಾರೆ, ಇನ್ನೊಂದು ಎರಡು ತಿಂಗಳು ಆಡಲೇ ಬೇಡ ನೀನು, ಗಂಟ್ಲು ಹಾಳಾಗ್ಬಿಡುತ್ತೆ, ಡ್ಯಾಮೇಜ್ ಆಗ್ಬಿಡುತ್ತೆ, ಪರ್ಮನೆಂಟ್ ಡ್ಯಾಮೇಜ್ ಆದರೂ ಆಗ್ಬೋದು ಕೆಲವು ಸತಿ ಅಂತ. ಆದರೆ ನಾನು ಅಂದ್ಕೊಂಡೆ, ಅಜ್ಜನ ಹತ್ರ ಹಾಡಕ್ಕೆ ಹೋಗ್ತಾ ಇದ್ದೀನಿ, ಅಜ್ಜ ಏನು ನೋಡ್ಕೊತಾರೆ ನನ್ನನ್ನು.
ಆ ಧೈರ್ಯದ ಮೇಲೆ ಬಂದಿದ್ದೀನಿ. ಆ, ಈ ಹಾಡನ್ನ ನಾನು ಸುಮಾರು ಮೂವತ್ತೆರಡು ದೇಶಗಳಲ್ಲಿ ಹಾಡಿದ್ದೀನಿ. ರಾಷ್ಟ್ರ ರಾ- ನಮ್ಮ ಭಾರತ ದೇಶದಲ್ಲಿ ಎಷ್ಟು ಹಲವಾರು ರಾಜ್ಯಗಳಿದ್ದಾವೆ, ಎಲ್ಲ ರಾಜ್ಯಗಳಿಗೂ ಹೋಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ. ಎರಡು ಸಾವಿರಕ್ಕೂ ಹೆಚ್ಚು ಪರ್ಫಾರ್ಮೆನ್ಸಸ್ ಇವಾಗ ನನ್ನ ಕೆರಿಯರ್ನಲ್ಲಿ ಆಗಿರೋದ್ರಿಂದ ಶಿಶುನಾಳ ಶರೀಫರ ಹಾಡುಗಳನ್ನು ಹಾಡಿದಾಗ ಅದರ ಒಳ ಅರ್ಥನ ನಾನು ಜನರಿಗೆ ಅರ್ಪಣೆ ಮಾಡಿಕೊಟ್ಟಾಗ, ಅದನ್ನು ಅರ್ಥೈಸೋ ರೀತಿಯಲ್ಲಿ ಅವ್ರಿಗೆ ಮಾತಲ್ಲಿ ಹೇಳಿದಾಗ ಅವ್ರಿಗೆ ಭಾಷೆ ಅರ್ಥ ಆಗದೆ ಇದ್ರೂ ಅವರು ಶಿಶುನಾಳ ಶರೀಫ್ ಅಜ್ಜರ ಕವಿತೆಗಳಿಗೆ, ಹಾಡುಗಳಿಗೆ ಸ್ಪಂದಿಸೋದನ್ನು ನೋಡಿ ನನಗೆ ಪ್ರತಿ ಸತಿನೂ ನಾನು ಮಾಡ್ತಿರೋದು ಕೆಲಸ ಹಾಗೂ ನಡೀತಾ ಇರೋ ದಾರಿ ಎರಡೂ ಕರೆಕ್ಟಾಗಿದೆ ಅಂತ ನನಗೆ ಆಶ್ವಾಸನೆ ಅಜ್ಜನಿಂದನೇ ಸಿಗುತ್ತೆ ನನಗೆ ಪ್ರತಿ ಸತಿ ಹಾಡಿದಾಗ. ಇಷ್ಟು ಜನ ಇವತ್ತು ಜಾತ್ರೆಗೆ ಬಂದಿದ್ದೀರಿ ಅಜ್ಜನ ಆಶೀರ್ವಾದ ತಗೊಂಡು ಹೋಗ್ಲಿಕ್ಕೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಕಾರ್ಯಕ್ರಮ ನಾನು ಇವತ್ತು ಶುರು ಮಾಡ್ಲಿಕ್ಕೆ ಇಚ್ಛಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಇಷ್ಟು ಮಟ್ಟಿಗೆ ಬರೋದಕ್ಕೆ ಕಾರಣ ನನ್ನ ತಂಡದ ಸಂಗೀತಗಾರರಿಂದ, ನನ್ನ ದೋಸ್ತಗಳಿಂದ. ಸೊ ಅವ್ರನ್ನೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಬಹಳ ಆಸೆ. ಬೇಸ್ ಗಿಟಾರ್ ನುಡಿಸ್ತಾ ಇರೋದು ನರೇಶ್ ನೇಥನ್, ಜೋರಾದ ಚಪ್ಪಳೆ ಇರಲಿ. ಹಾಗೂ ಡ್ರಮ್ಸ್ ನುಡಿಸ್ತಾ ಇರೋರು ನನಗೆ ಸುಮಾರು ಒಂದು ಏಳೆಂಟು ವರ್ಷದಿಂದ ನನ್ನ ಬೆನ್ನೆಲುಬಾಗಿ ವೈಯಕ್ತಿಕ ಜೀವನದಲ್ಲಾಗಲಿ ವೃತ್ತಿ ಜೀವನದಲ್ಲಾಗಲಿ ಎಲ್ಲದರಲ್ಲೂ ಸಹಕಾರ ಹಾಗೂ ಬೆಂಬಲ ನನ್ನ ಜೊತೆ ಸಾಥ್ ಕೊಟ್ಟಿರೋದು ಜೋ ಜೇಕಬ್. ಇನ್ನು ಹೊಸದಾಗಿ ಸೇರಿದ್ದಾರೆ, ಹೇಳ್ಕೊಳಕ್ಕೆ ತಮಿಳಿಯನವರು, ಆದ್ರೆ ಲುಂಗಿ ಕಟ್ಕೊಳ್ಳೋದು ಇನ್ನೂ ಕಲಿತಾ ಇದ್ದಾರೆ. ಹೊಸದಾಗಿ ಇನ್ಸ್ಟ್ರೂಮೆಂಟ್ಗಳನ್ನ ಕೊಟ್ಬಿಟ್ಟು ಇದನ್ನೇ ನೀನು ನುಡಿಸ್ಬೇಕು ಅಂತ ಅವ್ರು ಬೇರೆ ಗಿಟಾರ್ ನುಡಿಸೋರು, ಅವ್ರಿಗೆ ಏನೇನೋ ಹೊಸ ಹೊಸ ಇನ್ಸ್ಟ್ರೂಮೆಂಟ್ಗಳು ಕೊಟ್ಬಿಟ್ಟು ಇನ್ನೊಂದು ಎರಡು ತಿಂಗಳ ಕಲ್ತ್ಕೊಂಡು ರೆಡಿ ಆಗು ಅಂತ ಹೇಳಿದಾಗ ದಿನರಾತ್ರಿ ನಿದ್ದೆ ಮಾಡದೆ ಸತತವಾಗಿ ಹೆಂಡತಿ ಮಕ್ಕಳ ಬಗ್ಗೆನೂ ಗಮನ ಕೊಡದೆ ಅವ್ರು ರಘು ಹೇಳಿದಾನೆ ಕಲೀಲೇಬೇಕು ಅಂತ ನಾನು ಕಲಿತೀನಿ ಅಂತ ಶ್ರಮಪಟ್ಟು ಬಹಳ ಅತ್ಯಂತ ಒಂದು ಏನಂತಾರೆ ಕಮಿಟೆಡ್ ಪ್ರಾಕ್ಟೀಸ್ ಇಟ್ಕೊಂಡು ಸ್ಟೇಜಿಗೆ ರೆಡಿ ಆಗಿದ್ದಾರೆ. ರಮನ್ ಅವ್ರನ್ನ ದಯವಿಟ್ಟು ಜೋರಾದ ಚಪ್ಪಾಳೆ ಅವರಿಗೆ. ಹೊಸ ಹುಡುಗ, ಇವಾಗಿನೂ ಹುಡುಗ ಅಲ್ಲ, ಅವರು ವಯಸ್ಸಾಗಿದೆ, ನನಗಿಂತ ಜಾಸ್ತಿ ವಯಸ್ಸಾಗಿದೆ. ಆದರೆ ನಮ್ಮ ಟೀಮ್ನಲ್ಲಿ ಹೊಸಬ್ರು. ಆಮೇಲೆ ನಮ್ಮ ತಂಡದಲ್ಲಿ ಎಲ್ರಿಗಿಂತ ಜಾಸ್ತಿ ಸಂಗೀತ ಹುಟ್ಟದಾಗಿಂದಾನೇ ಕಲಿತು ಸಂಗೀತಗಾರ ಅಂತ ಹೇಳ್ಕೊಳಕ್ ಲಾಯಕ್ ಇರೋದು ಒಬ್ಬರೇ ನಮ್ಮ ಟೀಮ್ನಲ್ಲಿ. ಚಿಕ್ಕ ವಯಸ್ಸಿಂದಲೂ ಕರ್ನಾಟಕ ಕ್ಲಾಸಿಕಲ್ ಅವರ ತಂದೆಯವರಿಂದ ಕಲ್ತ್ಕೊಂಡು, ಅವರ ಮಾಮ ಅವರಿಂದ ಕಲ್ತ್ಕೊಂಡು, ಅಂಕಲ್ ಅವರಿಂದ ಕಲ್ತ್ಕೊಂಡು ಬಹಳನೇ ಸೊಗಸಾಗಿ ನುಡಿಸೋವಂಥ ಒಂದು ಅವರ ಸಂಸ್ಕೃತಿನ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ, ಅವ್ರ ಮನೆತನದ ಹೆಸರನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ಅಕ್ಷಯ್ ಗಣೇಶ್ ಪಿಟೀಲು ವಯಲಿನ್.
ನೋಡೋದಕ್ಕೆ ಹುಡುಗ ಚೆನ್ನಾಗಿದ್ದಾನೆ, ಕೊಳಲ್ ತರನೇ ಇದ್ದಾನೆ, ಕೊಳಲೇ ಊದ್ಸೋದು ಅವನು ನಮ್ಮ ಕೈಯಲ್ಲಿ. ಗೌತಮ್ ಹೆಬ್ಬಾರ್ ಬಹಳನೇ ಚಿಕ್ಕ ಹುಡುಗ ಇನ್ನೂ, ಇವಾಗ ಇವನು ಇಪ್ಪತ್ತೊಂದು ವರ್ಷ ಆಗಿದೆ. ಮೊನ್ಮೊನ್ನೆ ತಾನೇ ಅವರಪ್ಪ ಈಗ ಆಯ್ತಪ್ಪ ಇನ್ಮೇಲಿಂದ ನೀನು ಹುಡುಗಿರ್ ಮೀಟ್ ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಆದ್ರೆ ನಿಜವಾಗ್ಲೂ ಅವ್ನ್ ಕೊಳಲ್ ನುಡಿಸ್ತಾ ಇರುವಾಗ ಕೃಷ್ಣ ಪರಮಾತ್ಮನೇ ನುಡಿಸ್ತಾ ಇರೋದು ಅಂತ ಅನ್ಸುತ್ತೆ. ಜೊತೆಗೆ ಕೃಷ್ಣನ್ ಪರಮಾತ್ಮನ ತರನೇ ಆಟ ಆಡ್ತಾನೆ, ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್. ಆಮೇಲೆ ಹಿಂದ್ಗಡೆ ಕುತುಬ್ ಮಿನಾರ್ ತರ ಉದ್ದಕ್ಕಿದಾರಲ್ಲ ಅವರು ಪರ್ಕಷನ್ಸ್ ನುಡಿಸ್ತಾರೆ. ಇವಾಗ ಇನ್ನು ಅವರು ಕೂಡ ಹೊಸ ಹುಡುಗ, ಇನ್ನೂ ಸೇರಿ ಒಂದು ಮೂರು ತಿಂಗಳಾಗಿದೆ ಅಷ್ಟೇನೆ. ರಾಹುಲ್ ರಾಜೇಶ್ ಚೆನ್ನೈಯಿಂದ ಬರ್ತಾರೆ, ಇನ್ನೂ ಕನ್ನಡ ಕಲ್ತಿಲ್ಲ, ಒದ್ದು ಕಲಿಸ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಾ ಏನ್ ಹೇಳ್ದೆ ಅಂತ? I said I kick your ass to learn Kannada. ಹಾಗೂ ಗಿಟಾರ್ ನುಡಿಸ್ತಾರೆ, ಸುಮಾರು ನಾಲ್ಕೈದು ವರ್ಷದಿಂದ ನನ್ನ ಜೊತೆ ಇದ್ದಾರೆ. ಬಹಳನೇ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ ಹಾಗೂ ಒಳ್ಳೆ ಟೀಚರ್ ಕೂಡ. ಸುಮಾರು ಸ್ಟೂಡೆಂಟ್ಸ್ಗಳನ್ನ ಪ್ರಪಂಚಾದ್ಯಂತ ಇಟ್ಕೊಂಡಿದ್ದಾರೆ. ಇಂಡಿಯಾದಿಂದ ಗಿಟಾರಿಸ್ಟ್ ಟೀಚರ್ಸ್ಗಳು ತುಂಬಾ ಕಮ್ಮಿ, ಆದ್ರೆ ಅವ್ರಿಗೆ students all over the world ಇದ್ದಾರೆ. Sanjay Kumar on the guitars. ಈ ಕೆಲವು ಹಿಂದೆ ತಿಂಗಳ ಹಿಂದೆ ನಮ್ಮ ಜೊತೆ ಸೇರಿದ್ರು ಒಬ್ಬ ಚಿಕ್ಕ ಹುಡುಗ, ಇನ್ನೂ ಕಾಲೇಜಿಂದ ಬಂದು ಪಾಸ್ ಆಗಿದ್ದ ಇಂಜಿನಿಯರ್, ಸೌಂಡ್ ಇಂಜಿನಿಯರಿಂಗ್ ಓದಿ ಅವ್ರು ಬಂದ್ರು. ಎರಡು ಮೂರು ಶೋ ಆದ್ಮೇಲೆ ಎದುರ್ಕೊಂಡು ಓಡೋಗ್ಬಿಟ್ರು, ಸರ್ ನಮ್ಮ ಕೈಲಿ ನಿಮ್ಮ ಥರ ದೊಡ್ಡ ಬ್ಯಾಂಡನ್ನೆಲ್ಲ ಮ್ಯಾನೇಜ್ ಮಾಡೋಕ್ಕಲ್ಲ, ಇನ್ನೂ ಚಿಕ್ಕ ಹುಡುಗ, ಇನ್ನೂ ತುಂಬ ಕಲಿಯೋದಿದೆ ಅಂತ ಅಂದ್ಬಿಟ್ಟು ಹೊಟ್ಟೋಗ್ಬಿಟ್ಟ. ಒಂದು ನಾಲ್ಕು ತಿಂಗಳಾದ್ಮೇಲೆ ತಿರ್ಗಾ ಫೋನ್ ಮಾಡಿದೆ, ಏನೋ ರೆಡಿ ಆದೇನೋ ಕಲ್ತ್ಕೊಂಡೇನೋ ಅಂತ. ಹ್ಞೂ ಬರ್ತೀನಿ ಅಂತ ಇವತ್ತು ಫಸ್ಟ್ ಟೈಮ್ ತಿರ್ಗಾ ಬಂದಿದ್ದಾರೆ. ಶೆರ್ವಿನ್, ಪ್ಲೀಸ್ ಜೋರಾಗಿ ಚಪ್ಪಾಳೆ ಕೊಟ್ಟು ಅವ್ರಿಗೆ ಧೈರ್ಯ ಕೊಡಿ, ಬೆಂಬಲ ಕೊಡಿ. ಇನ್ನೂ ಚಿಕ್ಕ ಹುಡುಗ ತುಂಬ, ಈಗ ಕಾಲೇಜ್ ಪಾಸ್ ಮಾಡಿ ಸೌಂಡ್ ಇಂಜಿನಿಯರಿಂಗ್ ಕಲ್ತು ಇವತ್ತು ಪುನಃ ನಮ್ಮ ಬ್ಯಾಂಡಿಗೆ ಸೇರ್ಕೊಂಡಿದ್ದಾರೆ. ಬಹಳ ಸಂತೋಷ ಅವ್ರು ವಾಪಸ್ ಬಂದಿರೋದು. ಹಾಗೆ ಇಂಟ್ರೊಡಕ್ಷನ್ ಎಲ್ಲರದು ಆಯ್ತು. ಹಾಗೂ ನನ್ನ ಪರಿಚಯ ನಿಮ್ಗೆ ಮಾಡಿಕೊಟ್ಟಿಲ್ಲ, ಗೊತ್ತಿದೆ ನಿಮಗ್ ಗೊತ್ತಿದೆ ಅಲ್ಲ, ಯಾರೊಬ್ರು ಗುರುಕಿರಣ್ ಸರ್ ಒಂದು ಫೋಟೋ ತಗೊಳ್ಳ ಅಂತ ಕೇಳಿದ್ರು, ಅದಕ್ಕೆ.
ಇಲ್ಲ ಇಲ್ಲ, ಅವು ಚಕ್ಡಿ ಬಿಟ್ರೆ ನಾನು ಪೋಯ್ ಬಾರ ಕಿಡ್ನಾಪ್ ಈಗ ಚಲೋ ಐತೆ.
ನಾವು ಜೀವನದಲ್ಲಿ ಅನೇಕ ಬಾರಿ
ಬರ್ತೈತಿ, ಕರ್ಕೊಂಬರ್ತೈತಿ, ಕರ್ಕೊಂಬರ್ತೈತಿ.
ಕಾಲ್ ಮೇಲೆ ನಿಂತ್ಕೊಳ್ಳೋಕ್ಕಾಗದೆ ಮಂಡಿ ಊರೋ ಸ್ಥಿತಿ ಬರುತ್ತೆ. ಹಲವಾರು ಕಷ್ಟಗಳು ನಮ್ಮ ಎದುರು ಆಗುತ್ತವೆ. ಅವಾಗ ನಮ್ಮಲ್ಲಿರೋ ಶಕ್ತಿ ಎಲ್ಲದನ್ನು ಸೇರಿಸಿ ನಾವು ಅದನ್ನು ಹೊಡೆದಾಡಕ್ಕೆ ಟ್ರೈ ಮಾಡ್ತೀವಿ. ಅಂದ್ರೂ ಲೈಫ್ನಲ್ಲಿ ಸೋಲನ್ನ ಕೆಲವು ಸತಿ ಒಪ್ಕೋಬೇಕಾಗತ್ತೆ. ಆಕಾಶ ನೋಡ್ತೀವಿ, ಏನ್ ಭಗವಂತ ನೀನ್ ಹಿಂಗ್ ಮಾಡ್ಬಿಟ್ಟೆ, ನನಗೆ ಯಾಕೆ ಹಿಂಗ್ ಮಾಡಿದೆ, ನಾನು ಎಷ್ಟು ನಾ ಏನ್ ಕೆಟ್ಟದ್ ಮಾಡಿದ್ದೆಪ್ಪ ಯಾರಿಗೆ ಅಂತ, ನನ್ನ ಯಾಕೆ ಇಷ್ಟು ಕಷ್ಟ ಕೊಟ್ಟಿದ್ದೆ ಅಂತ ಕೆಲಸ ಅಳ್ತೀವಿ. ಒಂದೆರಡು ಮಾತುಗಳನ್ನು ಬೈಯೋದು ಬೈತೀವಿ ಭಗವಂತನಿಗೆ. ಅವಾಗ ಭಗವಂತ ಮೋಡಗಳ ಮಧ್ಯದಿಂದ ಪಕ್ಷಿ ಮೇಲೆ ಕುತ್ಕೊಂಡು ಬ್ಯಾಕ್ ಗ್ರೌಂಡ್ ಸ್ಕೋರು ಗುಡುಗು ಸಿಡಿಲು ಮಧ್ಯದಲ್ಲಿ ಬರೋದಿಲ್ಲ. ಭಗವಂತ ತುಂಬಾ ಬ್ಯುಸಿ ಅಲ್ಲ, ಅದಕ್ಕೆ ಏನ್ ಮಾಡ್ತಾನೆ ಭಗವಂತ ಅಂತ ಕಷ್ಟ ಕಾಲದಲ್ಲಿ ನಮ್ಮಂತ ನಿಮ್ಮಂತ ಸಾಮಾನ್ಯ ಮನುಷ್ಯರನ್ನ ಕಳಿಸ್ತಾನೆ. ನಮಗ್ ಪರಿಚಯ ಇರ್ಬೋದು, ಪರಿಚಯ ಇಲ್ಲದೆ ಇರ್ಬೋದು, ಆದ್ರೆ ನಮ್ಗೆ ಆ ಮೊಮೆಂಟಲ್ಲಿ ಏನ್ ಸಹಾಯ ಬೇಕಾಗುತ್ತೋ ಆ ಸಹಾಯ ಸಿಗೋ ರೀತಿನಲ್ಲಿ ಅವನು ಸಾಮಾನ್ಯ ಮನುಷ್ಯನ ನಮ್ಮ ಲೈಫಲ್ಲಿ ಕಳಿಸ್ತಾನೆ. ನಿಮ್ಗನ್ನು ನೀವು ನಿಮ್ಮ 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 ವೈಯಕ್ತಿಕ ಜೀವನವನ್ನ ನೀವು ಪರಿಶೀಲಿಸಿದಾಗ ನಿಮ್ಗೆ ಈ ತರ ಅನುಭವಗಳು ಸುಮಾರು ಆಗಿರುತ್ತೆ. ಎಷ್ಟೋ ಸತಿ ನೀವು ಕಷ್ಟ ಕಾಲದಲ್ಲಿ ಯಾರೋ ಒಬ್ರು ಫೋನ್ ಮಾಡಿ ಯಾರನ್ನೋ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿರ್ಬೋದು, ಯಾರೋ ಒಂದಷ್ಟು ದುಡ್ಡು ಕೊಡಬೇಕು ನಾವು ದುಡ್ಡು ಕೊಟ್ಟಿರ್ಬೋದು ನಿಮಗೆ, ಅಥವಾ ಎಲ್ಲೋ ಒಂದ್ ಕಡೆ ಆಂಬ್ಯುಲೆನ್ಸ್ ಅಥವಾ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿರ್ಬೋದು, ನಿಮ್ಮ ಜೀವನ ಉಳಿಸು ಜೀವ ಉಳಿಸಿರ್ಬೋದು. ಎಷ್ಟೋ ಅನೇಕ ಸಹಾಯಗಳನ್ನ ಸಾಮಾನ್ಯ ಜನರು ಮಾತ್ರ ಬಂದು ಮಾಡಿರ್ತಾರೆ. ಅಂತ ಸಾಮಾನ್ಯ ಜನರಲ್ಲಿ ನಾವು ಭಗವಂತನ ಕಾಣಬೇಕು. ಇನ್ ಬೇರೆ ಇನ್ನೇನ್ ಭಗವಂತ ಇಲ್ಲ, ನಮ್ಮಲ್ಲೇ ಭಗವಂತ ಇದ್ದಾನೆ. ನಾವು ಕಂಡಿಡ್ಕೊಂಡ್ರೆ ಸಿಕ್ಬಿಡ್ತಾನೆ. ಸಿಕ್ಕಿದಾಗ ನಾವು ಖುಷಿಯಿಂದ ಇರ್ಬೋದು, ಇನ್ನೊಬ್ರಿಗೆ ಸಹಾಯ ಮಾಡ್ಬೋದು. ಪ್ರಪಂಚಾದ್ಯಂತ ಸುಖ ಶಾಂತಿ ಇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಹಾಡನ್ನ ಬರ್ದಿರೋದು. ಅಂತ ಒಂದು ಮನೋಭಾವನೆಯನ್ನ ಬೆಳೆದು ಪ್ರಸಾರ ಮಾಡುವಂತ ಹಾಡು ಕಂಡೆ ಕಂಡೆ ಕಂಡೆನ ಕಂಡೆ ಪರಶಿವನ. ಎಲ್ ಕಂಡೆ? ಸಾಮಾನ್ಯ ಜನರಲ್ಲೇ ಕಂಡ್ಕೋಬೋದು. ನಾವೆಲ್ಲ ಆ ಆ ಭಗವಂತನ ಸಣ್ಣ ಸಣ್ಣ ತುಣುಕುಗಳು ಅಷ್ಟೇ. ನಮ್ಮಲ್ಲೂ ಪವಾಡ ಮಾಡೋ ಶಕ್ತಿಗಳಿವೆ. ನಾವು ಮಾಡೋ ಹೃದಯವನ್ನು ಬೆಳೆಸ್ಕೋಬೇಕಷ್ಟೇ. ಎಲ್ಲರೂ ಓಕೆನಾ? ಶಿಶುನಾಳ ಜನರಿಗೆ ಶಿಶುನಾಳ ಶರೀಫರ ಹಾಡನ್ನ.